ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಹಾಗೆ 12 ರಾಶಿಗಳ ಫಲಾಫಲ, ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ರತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕ ಧಾಯಶ್ರಿತೌ ವಾಚನ್ನ ಸದ್ದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗ ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು, ಏಕಾದಶಿ ತಿಥಿ, ಕೃತ್ತಿಕಾ ನಕ್ಷತ್ರ. ಈ ದಿವಸ ಮಂಗಳವಾರ, ಏಕಾದಶಿ ಕೂಡ ಇದೆ. ಈ ದಿವಸ ಏನಪ್ಪ ಮಾಡಬಹುದು? ಅಮ್ಮನವರು ಪ್ರಾರ್ಥನೆ ಮಾಡ್ಕೋಬಹುದು. ವಿಷ್ಣುವಿನ ಆರಾಧನೆ, ವಿಷ್ಣು ಸಹಸ್ರನಾಮ, ವಿಷ್ಣುವಿನ ಸ್ಮರಣೆ. ವಿಪದ್ ವಿಸ್ಮರಣಂ ವಿಷ್ಣು ಅಂತ ಹೇಳುತ್ತೆ. ವಿಷ್ಣುವನ್ನು ಸ್ಮರಣೆ ಮಾಡದೇ ಇರೋದೇ ನಮಗೆ ವಿಪತ್ತಂತೆ. ಮತ್ತು ಸಂಪತ್ತು ಯಾವುದಪ್ಪ ಅಂತಂದರೆ ವಿಷ್ಣು ಸ್ಮರಣೆಯೇ ಸಂಪತ್ತು ಅಂತ. ಹೀಗಾಗಿ ಈ ದಿವಸ ವಿಷ್ಣು ಸ್ಮರಣೆ, ವಿಷ್ಣುವಿನ ಸನ್ನಿಧಾನದಲ್ಲಿ ವಿಶೇಷ ಪೂಜಾದಿಗಳನ್ನು ಕೊಡ್ತಕ್ಕಂಥದ್ದು, ನಾವೇ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮ, ವಿಷ್ಣುವಿನ ಕನಿಷ್ಠ ಪಕ್ಷ ನಾವು ಯಾವುದನ್ನು ದ್ವಾದಶಾಕ್ಷರಿ ಅಷ್ಟಾಕ್ಷರಿ ಅಂತೀವೋ ಆ ಮಂತ್ರಗಳ ಜಪವನ್ನಾದರೂ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನಾದರೂ ಒಂದು 12 ಬಾರಿ ಶ್ರದ್ಧೆಯಿಂದ 108 ಬಾರಿ ಮಾಡಬೇಕು. ನಮಗೆ ಬೇರೆ ಎಲ್ಲದಕ್ಕೆ ಕೆಲಸ ಇರುತ್ತೆ, ಭಗವದ್ ಆರಾಧನೆಯನ್ನು ಬಿಟ್ಟು ಅದೊಂದಕ್ಕೆ ಮಾತ್ರ ಬಿಡುವಾಗೋದಿಲ್ಲ. ಎಲ್ಲ ಪೇಪರ್ ಓದೋದ್ರಿಂದ ಹಿಡಿದು ಬೆಳಗ್ಗೆ ಕಾಫಿ ಎಲ್ಲ ಕೆಲಸಗಳು ಯಾವುದಕ್ಕೂ ಚ್ಯುತಿ ಇಲ್ಲ. ಮೊಬೈಲ್ ನೋಡ್ತಾ ಇದ್ದರೆ ನೋಡ್ತಾನೇ ಇರ್ತೀವಿ ನಾವು, ಅದು ಗೊತ್ತಾಗೋದು ಮಾಯಾಯಂತ್ರ. ಒಂದು ಸಲ ನೀವು ಕಣ್ಣು ಮನಸ್ಸುಗಳನ್ನು ಅದರಲ್ಲಿ ನೆಟ್ಟು ಬಿಟ್ಟರೆ ಕಿತ್ಕೊಳ್ಳೋದು ಕಷ್ಟ, ಅದರಿಂದ ಹೊರಗೆ ಬರೋದೇ ಕಷ್ಟ. ಹಾಗೆ ಸಮಯ ಹೋಗ್ಬಿಡುತ್ತೆ. ಆದರೆ ಭಗವದ್ ಆರಾಧನೆಗೆ ಮಾತ್ರ ನಾವು ಸಮಯ ಇಲ್ಲ ಸಮಯ ಇಲ್ಲ ಅಂತ ಹೇಳ್ಕೊಳ್ತೀವಿ. ನಿಮ್ಮ ಮನಸ್ಸನ್ನು ನೀವೇ ಕೇಳ್ಕೊಂಡ್ರೆ ಸಾಕಾಗುತ್ತೆ, ಎಷ್ಟು ಕಾಲ ಭಗವಂತನಲ್ಲಿ ಮೀಸಲಿಟ್ರಿ ಅಂತ. ಆ ರೀತಿಯಲ್ಲಿ ಶ್ರದ್ಧೆಯಿಂದ ಮಾಡಿ. ನಮ್ಮ ಮನಸ್ಸಿಗೆ ಭಗವಂತನ ಆರಾಧನೆಯಲ್ಲಿ ಮನಸ್ಸಿನ ವಂಚನೆ ಇರಬಾರ್ದು. ಆ ರೀತಿಯಲ್ಲಿ ನಾವು ಇದು ಯಾರೋ ಒಬ್ಬರು ಮೇಷ್ಟ್ರು ನಿಂತ್ಕೊಂಡು ಪಾಠ ಹೇಳಿ ಅಂತ ಕೋಲಿಡ್ಕೊಂಡು ಮಾಡ್ತಾರಲ್ಲ, ಆ ಥರ ಮಾಡೋಕ್ಕಾಗಲ್ಲ. ನಮ್ಮ ಮನಸ್ಸಿಗೆ ನಾವೇ ಮೇಷ್ಟ್ರಾಗಬೇಕು, ನಮ್ಮ ಮನಸ್ಸಿಗೆ ನಾವೇ ಮಾರ್ಗದರ್ಶಕರಾಗಬೇಕು. ಇದು ತಪ್ಪು, ಇದು ಮಾಡಬೇಕಂತ ಆ ಥರ ಮಾಡಿ ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.